ಇಷ್ಟಿಷ್ಟೇ ತಿಂತಾಳೆ, ಪಕ್ಕ ಕೂತರ್ಗೂ ಬೇಜಾರಾಗುತ್ತೆ.
ಮ್ಯಾಟ್ರ್ ಮನೆಗೆ ನೋಡಿದ್ರೆ ಮತ್ತೆ ಹುಡುಗರು ಸಿಗೋದೇನಮ್ಮ?
ನೀನೇ ನೋಡೋದು ಬೇಡ.
ಫೋಟೋ ತಕಂತಾಳ ನಿನ್ನ.
ಉತ್ತೆತ್ತರಾಯ ಪಾದಾರ ಗೋವಿಂದೋ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ನೀವು ಮಾಡ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So yes, ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ರಿ ರಂಜಿತಾ ರಿಲೇಟೆಡು. ಇವತ್ತು ಅದಕ್ಕೆ ಆನ್ಸರ್ ಮಾಡೋಣ ಅಂದ್ಕೊಂಡೆ. ಶ್ರೀಮಂತಕ್ಕೆ ನೀವು ಹೋಗ್ಲಿಲ್ವಾ ಅಂತ ನೀವು ಕೇಳಿದ್ರಿ. ಆ್ಯಕ್ಚುಲಿ ಶ್ರೀಮಂತಕ್ಕೆ ಹೋಗಿದ್ವಿ ನಾವು, ಬಟ್ ನಾನು ಯಾ ಎಲ್ಲೂ ಅವಳದು ರಿಲೇಟೆಡ್ ನಾನು ಎಲ್ಲೂ ವ್ಲಾಗೇ ಮಾಡಲಿಲ್ಲ. ಅಂದರೆ ಅವಳು ಬಸ್ರಿ ಆದಾಗಿದ್ದ ಅವಳಿಗೆ ಯಾವಾಗ ಈ ಹೊಟ್ಟೆ ಕಾಣಿಸೋಕೆ ಸ್ಟಾರ್ಟ್ ಆಯಿತು, ಅವಳು ಹೇಳ್ಬಿಟ್ಲು ಪ್ಲೀಸ್ ಕಡೆ ಮಾಡೋಕ್ಕೆ ಹೋಗಬೇಡ ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ಅವಳದು ಯಾವುದೂ ವ್ಲಾಗ್ ಮಾಡಿರಲಿಲ್ಲ ಅಷ್ಟೇ. ಶ್ರೀಮಂತಕ್ಕೂ ನಾವು ಹೋಗಕ್ಕೆ ಅಂದರೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಹೋಗಿದ್ವಿ ನಾವು, ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ, ಬಟ್ ವ್ಲಾಗ್ ಮಾಡಲಿಲ್ಲ. ಶ್ರೀಮಂತ ಕೂಡ ತುಂಬ ಚೆನ್ನಾಗಾಯಿತು. ಇಲ್ಲೇ ಅವರ ಅವ್ರ ಹಸ್ಬೆಂಡ್ ಮನೆ ಹತ್ರನೇ ಆಗಿದ್ದು, ತುಂಬ ಚೆನ್ನಾಗಾಗಿತ್ತು ಶ್ರೀಮಂತ ಕೂಡ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ರಂಜಿತಾ ಅವ್ರದ್ದು ಅದೇ ಮಗು ಹುಟ್ಟಿ ಹನ್ನೊಂದು ದಿನಕ್ಕೆ ಸು ಒಂಬತ್ತು ದಿನಕ್ಕೆ ಸೂತ್ಕ ಕಳ್ಕೊತಾರಲ್ಲ, ಸೊ ಇವತ್ತು ಆ ವ್ಲಾಗ್ನ ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ಸೊ ಆ ವ್ಲಾಗ್ನ ನೋಡಿ. ಆ್ಯಂಡ್ ನಿಮಗೆ ಇನ್ನೂ ಏನಾದರೂ ರಂಜಿತಾ ರಿಲೇಟೆಡ್ ಕ್ವಶನ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಅವಳಿಗೆ ಅವಳಿಗೆ ಅದೇನೋ ಬೇಡ ಮಾಡಬೇಡ ಅಂತ ಅಂದ್ಬಿಟ್ಲು, ಅಂದರೆ ಹೊಟ್ಟೆ ಕಾಣಿಸ್ತಿದೆ ನಂಗೆ ಒಂಥರ ಹಿಂಸೆ ಆಗುತ್ತೆ ಕಣೆ ಅಂತ ಅಂದ್ಲು. ಅವಳು ಅವಳಿಗೆ ಇಷ್ಟ ಇಲ್ಲ ಅಲ್ವಾ, ಅದಕ್ಕೆ ನಾನು ಮಾಡಿರಲಿಲ್ಲ ಅಷ್ಟೇ. ಆ್ಯಂಡ್ ಈಗ ಮಗು ಆದಮೇಲೆ ನಿಮ್ಮೆಲ್ರಿಗೂ ಹೇಳಿದ್ದು, ಅಲ್ಲಿವರೆಗೂ ನಾನು ಹೇಳೋಕ್ಕಾಗಲಿಲ್ಲ. I am sorry for that. Yes, ಈಗ ನಾನು ಆ ವ್ಲಾಗ್ನ ಹಾಕ್ತೀನಿ, ಅಂದರೆ ಸೂತ್ಕ ಕಳ್ಕೊಂಡಿದ್ದು ವ್ಲಾಗ್ ಹಾಕ್ತೀನಿ. ಹಾಗೆ ನಾನು ಬಂಡೆ ಮಕ್ಕಳಮ್ಮಂಗೆ ಯುಕ್ತಂಗೆ ಹುಷಾರಿಲ್ದಿರೋ ಟೈಮಲ್ಲಿ ಅಂದ್ಕೊಂಡಿದ್ದೆ ಹೋಗಬೇಕು ಅಂತೇಳಿ, ಬರ್ತೀನಮ್ಮ ನಿಮ್ಮ ಸನ್ನಿಧಿಗೆ ಅಂತ ಬೇಡ್ಕೊಂಡಿದ್ದೆ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಈ ವ್ಲಾಗಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿರೋದು ಕೂಡ ಅಪ್ಲೋಡ್ ಮಾಡಿದ್ವಿ. ಸೊ ಎಲ್ಲರೂ ನೋಡಿ ಹಾಗೆ ಸಪೋರ್ಟ್ ಮಾಡಿ.
ಲೈನ್ ಇದೆಯಾ?
ನೀನು ಸುಮ್ಮನಿರ್ಬೇಕು, ಅವ್ರು ಎಲ್ಲ ಹಚ್ತಾರೆ, ಆಮೇಲೆ ಮಾತಾಡು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ?
ಈ ಕಡೆ ನನ್ನ ಕಡೆ ತಿರುಗಬೇಕು, ನನ್ನ ಕಡೆ ತಿರುಗು.
ಸ್ಟ್ರೈಟ್ ನೋಡು. ಹ್ಞೂ
ಒಂದು ನಿಮಿಷ, ಕನ್ನಡಿ ನೋಡ್ಕೊಬರ್ತೀನಿ.
ಏ ಇರು, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ಇನ್ನೊಂದ್ಸಲ ಐತೆ, ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ವಾ? ಇನ್ನೂ ಆಗಿಲ್ವಾ?
ಅಳಿಸ್ಬೇಡ, ಅಚ್ಚಿಸ್ಕೊಂಡ್ಮೇಲೆ ಅಳಿಸ್ಕೋಬಾರ್ದು, ದೇವ್ರ ಶಾಪ ಕೊಟ್ಬಿಡ್ತಾನೆ, ಆಯ್ತಾ?
ಹ್ಮ್.
ನಾನು ನೋಡ್ಕೊಂತೀನಿ ನಮ್ಮ ಕನ್ನಡಿ.
ಇರು, ಇಲ್ಲಿ ಇಲ್ಲಿ ನೋಡು.
ಒಂದು ನಿಮಿಷ ನೋಡ್ತೀನಿ.
ಹಾಯ್ ಹಾಯ್ ಮಾಡ್ರಿ ಎಲ್ಲ. ಹಾಯ್ ಬಾಯ್ ಬಾಯ್ ದೊಡಮ್ಮ, ಹಾಯ್.
ಬಾಯ್ ಹೇಳು.
ಇಲ್ಲ, ಇಲ್ಲ.
ಹಾಯ್.
ಜೋರಾಗೆ ಬರ್ತದ ಮಳೆ ಅಂತ, ಜೋರಾಗೆ ಬರ್ತದೆ.
ಸ್ಟ್ರೈಟಾಗಿ ನಡಿ, ಯಾಕೆ ಹಿಂಗೆ ಅನ್ಕೊಂಡು ನಡೀತಿ? ಹಾಂ ಹ್ಞೂ, ಏ ಸ್ಟೈಲು.
ಅಮ್ಮ, ಅಂಕಲ್ ಇಂತರ ಹಾಕೊಂಡ ನಾನು ಬೇರೆ ಹುಡುಗರ
ಹ್ಞೂ, ನಾನು ಈ ಕಡೆ ಆ ಕಡೆ ಹಾಕ್ಸ್ಕೊಳ್ಳ, ನಾನು ಈ ಕಡೆ ಆ ಕಡೆ ಹಾಕ್ಸ್ಕೊಳ್ಳ. ವೈಟು ಹಾಕ್ಸ್ಕೊ ನೋಡಿ, ನಾನು
ಹ್ಮ್ ಮೈ ವೈಟ್ ಹಾಕ, ಇಲ್ಲಿ ವೈಟ್ ಹಾಕು ಮತ್ತೆ ಇಲ್ಲಿ.
ಹಾಂ ಹಾಕ್ಸ್ಕೋತೀನಿ. ಹಾಕ್ಸ್ ಅಡುಗೆ ಮಾಡಿದ್ದೀರಾ? ಇದೇನು ಚಿತ್ರಾನ್ನ, ಚಿತ್ರಾನ್ನ, ಕಾಳು ಪಲ್ಯ, ನುಗ್ಗೆಕಾಯಿ ಸಾರು, ಬೋಂಡ.
ಚಿತ್ರಾನ್ನ, ದೇವ್ರಿಗೆ.
ದೇವ್ರಿಗೆ ಇಡ್ತಿರೋದಾ?
ಹ್ಞೂ, ಇದು ಇದು ಚಿತ್ರಾನ್ನ,
ಇನ್ನೇನು ಮಾಡಿದ್ಯಾ?
ಏ, ಈ ಕಡೆ ಬಾ, ಮಳೆ
ಮತ್ತು ಇದು ಸಾಂಬಾರು,
ಹ್ಞೂ, ಆಮೇಲೆ
ಮಳೆ ನನಿ ಬೇಡ ಬಾ.
ಗೊಜ್ಜು.
ಹ್ಞೂ, ಹೆಸರುಬೇಳೆ,
ಲೈಟ್ ಆಫ್ ಆಯ್ತು.
ದೇವ್ರ ಮನೆ ತತ್ಗ
ಕಾಯಲ್ಲು, ಒಬ್ಬಟ್ಟ, ಶಾವಿಗೆ ತೋರಿಸ್ದೆ.
ಸಾವಿಗೆ ದೇವ್ರ ಮನೆ.
ಆಯ್ತು.
ಹುಷಾರು.
ಓಯ್ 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 ಓಯ್, ಬರ್ಬೇಡ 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 ಬರ್ಬೇಡ.
ಅಲ್ಲೇ ಅದಲ್ಲ ಎದುರುಗಡೆ ಇಲ್ಲೇ ಅದಲ್ಲೇ ಫೀಲ್ಡಲ್ಲಿ ಅದಲ್ಲ ಒಂದು ಅದಲ್ಲ, ಇನ್ನೊಂದು ಸೈಡಲ್ಲಿ, ಈ ಸೈಡಲ್ಲಿ ಅಲ್ಲಿ ಇದಲ್ಲ ಇದೆ ಬೆಳೆ ಬುಟ್ಟಿ ಹಾಕ್ಬಿಟ್ಟಾರ ಅಂದ್ರೆ ಇದೇ ಇದ್ದಿದ್ದು ಅಲ್ವಾ?
ಲಕ್ಷ್ಮೀ ನರಸಿಂಹ ಗೋವಿಂದೋ, ಕೆಂಗಲ ಪಾದಾರ ಗೋವಿಂದೋ, ಮುತ್ತೆತ್ತರಾಯ ಪಾದಾರ ಗೋವಿಂದೋ, ಉಡುತ್ತರ ಪಾದಾರ ಗೋವಿಂದೋ, ಮುಳುಬಾಗಿಲ ಪಾದಾರ ಗೋವಿಂದೋ, ಬರ್ಗೂರೇಶ್ವರ ಪಾದಾರ ಗೋವಿಂದೋ, ಕಾಡಂಗೇಶ್ವರ ಪಾದಾರ ಗೋವಿಂದೋ, ಕೋಟೆಯೇಶ್ವರ ಪಾದಾರ ಗೋವಿಂದೋ, ಗಾಳಿಯೇಶ್ವರ ಪಾದಾರ ಗೋವಿಂದೋ, ಪಂಚಮುಖೇಶ್ವರ ಪಾದಾರ ಗೋವಿಂದೋ, ಮಂಜುನಾಥಿ ವಾಸ ಪಾದಾರ ಗೋವಿಂದೋ, ಬೋರ್ಡು ಬಂಡೇಶ್ವರ ಪಾದಾರ ಗೋವಿಂದೋ, ಯಂತ್ರೋದ ಪಾದಾರ ಗೋವಿಂದೋ, ಇಷ್ಟಾರ್ಥ ಖಾಮಿ ವರಸರ ಪಾದಾರ ಗೋವಿಂದೋ, ಬೈನನ್ಸರ ಪಾದಾರ ಗೋವಿಂದೋ, ಬೈನಳೇಶ್ವರ ಪಾದಾರ ಗೋವಿಂದೋ, ದೊಡ್ಡ ಬೆಟ್ಟದೇಶ್ವರ ಪಾದಾರ ಗೋವಿಂದೋ.
ಗೋವಿಂದ.
ಹರ ಹರ ನಮ ಪಾರ್ವತಿ ಪತಿಗೆ ಶಂಭೋ ಶಂಕರ ಮಹಾದೇವ. ಗೋವಿಂದನವರೆಲ್ಲ ಒಳ್ಳೇದು ಮಾಡಪ್ಪ ಗೋವಿಂದೋ ಗೋವಿಂದೋ.
ನೋಡ್ತಾರೆ.
ನಮ್ಮನೇಲಿ ಸ್ವೀಟ್ ಅಡುಗೆ ಮಾಡಿದರು. ಶಾವಿಗೆ, ತುಪ್ಪ, ಕಡಲೆಪುಡಿ ಹಾಗೆ ಕಾಯಿ ಹಾಲನ್ನ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಕಾಳು ಪಲ್ಯ ಹಾಗೆ ಬೋಂಡ ಮಾಡಿದ್ದಾರೆ. ರಘು ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಸ್ವಲ್ಪ ಚಿತ್ರಾನ್ನ ಹಾಗೆ ನುಗ್ಗೆಕಾಯಿ ಸಾರು, ರೈಸು ಮತ್ತು ಮಜ್ಜಿಗೆನ ಮಾಡಿದ್ದಾರೆ. ಅಷ್ಟೇ ಗೈಸ್.
ಹಾ, ಬಂದ್ ಬಂದ್ ತಡ್ರಿ.
ಯಾರು ಕಳ್ಳ? ಎಲ್ಲ ಅವರೇ ಕಮೆಂಟ್ ಮಾಡ್ತಾರೆ ಬಿಡು ನಿನ್ ಬಗ್ಗೆ ಯಾರು ಅಂತ.
ಯಾಕೆ ಕಮೆಂಟ್ ಮಾಡೋರು?
ಏ ಸಾಕ್ ಸಾಕು. ಅಲ್ಲ ಬಾಯ್, ಹೋಗಿದ್ದ ನೋಡಕತ್ತಿದ್ರ ಅಲ್ಲಿ ಬರ್ತೈತೇನ? ಇಲ್ಲ ಮತ್ತೆ ಮ್ಯಾಟ್ರ್ ಮನೆಗೆ ನೋಡಿದ್ರ ಮತ್ತೆ ಹುಡುಗರು ಸಿಗೋದೇನಮ್ಮ?
ನೀನೇ ನೋಡೋದ್ ಬೇಡ.
ಲಿಖಿತಪ್ಪನ ಮಗನ್ ಮಾಡ್ಕೊಂತಾಳ ಆಕಿ.
ನಿಮ್ ಮಗನ್ ಮದ್ವೆ.
ಲಿಖಿತಪ್ಪನ ಮಗನ್ನ ಮದುವೆ ಆಗ್ತಾಳಂತೆ. ಇನ್ನ ಇನ್ನ ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಇನ್ನ.
ಮುದುಕಿ ಆಗಿರ್ತೀನಿ ನಾನು. ಕೊಡ್ಬಾರ್ದಾ?
ಹಚ್ಕತೀನಿ, ಕುಂಕುಮ ಹಚ್ಕತೀನಿ.
ಅದೆಲ್ಲ ಕಟ್ ಮಾಡಕ್ಕಾಗಲ್ಲ. ನಾನು ನೋಡಿಲ್ಲ ಕ್ಯಾಮ್ರಾನ. ಇದಾವೆಲ್ಲ ಮದ್ವೆ ಆದ್ಮೇಲೆ ಕಳಿಯ.
ಹೋಗಿ ಇನ್ನೊಂದ್ ಮಾಡ್ಕೊಬೇಡಮ್ಮ ಅಂದ್ರು.
ಎಲ್ಲರೂ ಊಟ ಮಾಡಿದಾಗ ಊಟ ಮಾಡಲ್ಲ, ಎಲ್ಲರೂ ಊಟ ತುಂಬ ಊಟ ಮಾಡಿದಾಗ ಇಷ್ಟಿಷ್ಟೇ ತಿಂತಾಳೆ, ಪಕ್ಕ ಕೂತರ್ಗೂ ಬೇಜಾರಾಗುತ್ತೆ.
ನಮ್ಮನೆಯಲ್ಲೆಲ್ಲ ರಾತ್ರಿ ಹೊತ್ತು ಊಟ ಮಾಡಲಿಲ್ಲ ಅಂದರೆ ಬಿಡ್ತಾನೆ ಇರಲಿಲ್ಲ. ಮಲಗಿರೋರ್ನ ಎದ್ದೇಳಿಸಿ ಊಟ ಮಾಡಿಸಿ ಒಂದು ಲೋಟ ಹಾಲು ಕೊಟ್ಟು ಮಲಗಿಸೋರು.
ಅಣ್ಣ, ನಾನ್ ನಾನ್ ಹಂಗೆ ಮಾಡ್ತೀನಿ. ನನ್ ಮೇಲೆ ಕೊಂಡ್ ಕೊಂಡ್ ಕಿಸಿತಾಳ ಹಿಂಗ.
ಹಾಂ,
ಹಾ, ಕಣ್ ಕೊಂಡ್ ಬಿಡ್ತಾಳ ಹಿಂಗ, ಸುಮ್ನೆ ಇರ್ತಿಲ್ಲ.
ಎಲ್ಲ ಇವೆಲ್ಲ ನೋಡ್ತಾರಲ್ಲ ಯೂಟ್ಯೂಬಲ್ಲಿ.
ಹಾ, ಮತ್ತೆ ಹಂಗೆ ಮತ್ತೆ.
ಸರಿ ಬರ್ರಿ ಹೋಗೋಣ. ಓಕೆ ಬಾಯ್ ಎಲ್ರಿಗೂ, ಬಾಯ್. ಹಾಯ್ ಕ್ಲೀನಾಗಿ ಹಾಯ್ ಬಾಯ್.
ಹಾಯ್ ಹಾಯ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ
ಬಂದಿ ಮಕ್ಕಳಂಗ್ ಹೋಗ್ತಿದೀವಿ.
ಎಲ್ಲ ಸುಟ್ಟೋಗಿದ್ ಸ್ಮೆಲ್ ಬರ್ತೈತಲ್ಲ.
ಮೂಗ್ ಮುಚ್ಕೊಂಡ್.
ಹೋಗ್ಬಿಸ್ಕ.
ಎಡಿ ಬಿಡ್ತೀಯಮ್ಮ, ಎಲ್ಲ ಕೆಬ್ಬಣ ಅದಾವಲ್ಲಿ ನೋಡಿ, ಕೆಬ್ಬಣ ಅದಾವ, ಎಡತಿ ಈ ಕಡೆ ಬಾ, ಒಳ್ಳೆ ನೋವು ಹಾಕತ್ ನೋಡು.
ಓಯ್,
ಫುಲ್ ಆಯ್ತಲ್ಲ.
ನೀನೇ ತಿನ್ನು. ನೀವು ಮಾಡ್ರಿ. ಅಮ್ಮಗಿಡು, ಅಮ್ಮಗಿಡು, ಅಮ್ಮಗಿಡು. ನಾನು ಅಮ್ಮ
ನೀನ್ ಹಾಕ್ಸ್ಕೋ ಬಳೆ.
ಆಷಾಢ ಐತೆ ಎಕ್ಕೆರೆ ಒಂದೆರಡು.
ಇಲ್ಲ ನೋಡು ಕಾಮಟ.
ಫೋಟೋ ತಕಂತಾಳ ನಿನ್ನ.
ಇಲ್ಲ ಇಲ್ಲ, ಏ, ನೀನ್ ಹಾಕ್ಸ್ತದಿಯಲ್ಲ ಅಂತ ಅಷ್ಟೇ.
ಅಕ್ಕ ಹಾಕ್ಸಂತಾಳ, ನಾ ಹಾಕ್ಸೆ.
ಹಾಕ್ಸ್ಕೊಂಡ್ ಮತ್ತೆ ವಾಪಸ್ ಇಡ್ತಾಳಕಿ. ರಮ್ ರಾಧಾ ಬಳೆ ಹಾಕ್ಸ್ತಿದ್ದಾಳೆ ನಮ್ಮ ಅಮ್ಮಂಗೆ. ಹ್ಮ್ ನೈಸ್, ಚೆನ್ನಾದ. ತಡಿ ತಡಿ, ಹಂಗೆ ಹಿಡ್ಕ. ಹ್ಞೂ, ಸರಿ. ಹಾಕ್ಸಿದ್ರಾ ರಾಧಾ ಅವ್ರೆ? ನೀವು ಹಾಕ್ಸ್ಬೇಕಮ್ಮ ಬೀಗರು.
ಹಾಕ್ಸಿಲ್ಲ ಪಾಪ.
ಹಾ, ಅದೇ ಅದೇ, ನಾನು ಹೇಳಿದ್ಮೇಲೆ ನಿಮ್ ನೆನಪು.
ಗೈಸ್, ಇಲ್ಲಿ ರಾಜ್ಕುಮಾರ್ ಅವರ ಸ್ಟ್ಯಾಚು ನೋಡಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅವರೇ ಒಂದು ಇದೆ ಅನ್ನೋ ಥರ ಇದೆ. ಎಷ್ಟು ಕ್ಲಿಯರ್ ಆಗಿದೆ. ಎಷ್ಟೊಂದು ಕಡೆ ಎಲ್ಲ ಡಿಫ್ರೆಂಟಾಗಿ ಮಾಡಿಬಿಟ್ಟಿರ್ತಾರೆ, ಬಟ್ ಇದಂತೂ ಆನ್ ಪಾಯಿಂಟ್ ಅಂತಲೇ ಹೇಳ್ಬೋದು. So that's all for the day. ಯಾರೆಲ್ಲ ವ್ಲಾಗ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.